ಕಾರ್ಖಾನೆಗಳು ಮಾಡಿ ಯುವಕರಿಗೆ ಇಲ್ಲಿ ಕೆಲಸ ಕೊಡಿಸ್ತೀವಿ ಅಂತ ಏನು ಒಂದು ಆ ನಿಟ್ಟಿನಲ್ಲಿ ಹೋಗ್ತಾ ಇದಾರೋ ಅವ್ರಿಗೋಸ್ಕರ ನೀವು ಏನು ಎಲೆಕ್ಷನ್ ಗೆದ್ದುಕೊಟ್ಟಿದೆ ಬಿಜೆಪಿ ಕಾರ್ಯಕರ್ತರೇ, ಮುಖಂಡ್ರೆ. ಆವಾಗಲೇ ನಮ್ಮ ಸಂಸದರು ಹೇಳ್ತಾ ಇದ್ರು, ಈ ತಾಲೂಕಿನ ಮೊಮ್ಮಗ ಅಂತ. ಅಣ್ಣನೂ ಹೇಳಿದ್ದಾರೆ, ವೈ ನಾರಾಯಣಸ್ವಾಮಣ್ಣ ಅವರು, ತೂಪಲ್ ನಾರಾಯಣಸ್ವಾಮಣ್ಣ ಅವರು ಹೇಳಿದ್ರು. ಇದೇ ಚಿಂತಮಾನ್ಪಲ್ಲಿ ಮುದ್ಮಡುಗು ಅಲ್ಲಿ ನಮ್ಮ ತಾಯಿ ಜನಿಸಿ ಅಲ್ಲಿಂದ ನಮ್ಮ ಕೋಲಾರ ತಾಲೂಕಲ್ಲಿ ಮದುವೆ ಆಗಿ ಹೋದ್ರು. ಆದ್ರೆ ಆ ನೆಂಟಸ್ತಿಗೆ ಇನ್ನ ಇಟ್ಕೊಂಡಿದ್ದಾರೆ ಮುದ್ಮಡುಗು ಮತ್ತೆ ಗೌ ಚಿಂತಮಾನ್ಪಲ್ಲಿಯಲ್ಲಿ. ಅದಕ್ಕೆ ನಾನು ನಿಮ್ಮ ಮೊಮ್ಮಗ, ನೀವು ಆಶೀರ್ವಾದ ಮಾಡ್ತೀರಾ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀನಿ ನಾನು. ಏನು ನಮ್ಮ ತಂದೆ ಮತ್ತೆ ತಾಯಿ ಸೇವೆ ಮಾಡಿದ್ರು ಜನತೆಗೆ, ಆ ಸೇವೆಯಲ್ಲಿ ಮತ್ತೆ ನಾನು ಮುಂದುವರಿಬೇಕು ಅಂತ ಏನು ಕುಮಾರಸ್ವಾಮಿ ಅವರು ಒಂದು ಅವಕಾಶ ಮಾಡಿಕೊಟ್ರು. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸತಿ ಎಂ ಎಲ್ ಎ ಎಲೆಕ್ಷನ್ ನಿಂತು ಸ್ವಲ್ಪ ಅಂತರದಲ್ಲಿ ನಾನು ಸೋತೆ. ಆದ್ರೇನು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಈ ಎಂ ಪಿ ಎಲೆಕ್ಷನ್ ನೀನೇ ನಿಲ್ಲಬೇಕು, ನೀನೇ ಕಂಟೆಸ್ಟ್ ಮಾಡಬೇಕು ಅಂದಾಗ ಬಿಜೆಪಿ ಮತ್ತೆ ಜೆ ಡಿ ಎಸ್ ಎಲ್ಲ ತಾಲೂಕಿನ M L A candidates, M L ಎಗಳು ಯಾರ್ಯಾರಾಗಿದ್ದಾರೋ ಮತ್ತೆ ನಮ್ಮ ಸಂಸದರು ಮತ್ತೆ ಎಂ ಎಲ್ ಸಿಗಳು ಎಲ್ಲರೂ ಒಗ್ಗಟ್ಟಾಗಿ ಮಲ್ಲೇಶ್ ಬಾಬು ನಿಲ್ತ್ರೆ ಗೆಲ್ತೀವಿ ನಾವು, ಈ ಒಂದು ಸೀಟ್ ನಾವು ಮೋದಿ ಅವ್ರು ಗೆದ್ದು ಕೊಡ್ತೀವಿ ಅಂತ ಒಂದು ನಂಬಿಕೆ ಇಟ್ಕೊಂಡ್ರು. ಆ ನಂಬಿಕೆ ಉಳ್ಸಕ್ಕೆ ಇವಾಗ ನಾವು ನಿಮ್ ಮುಂದೆ ಬಂದಿದ್ದೀವಿ.